ಸ್ವಾಗತ. ಅದು ಯಾರ ಮಾತು ಕೇಳಿಕೊಂಡು ಚಿನ್ನಯ್ಯ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಮಾಧ್ಯಮಗಳ ಮುಂದೆ ಬಂದೋ ಗೊತ್ತಿಲ್ಲ. ಆದರೆ ಬಲಿಕ ಬಕರ ಆಗಿದ್ದು ಮಾತ್ರ ಮಾಸ್ಕ್ ಮ್ಯಾನ್ ಅಲಿಯಾಸ್ ಚಿನ್ನಯ್ಯ. ಒಂದ್ ಕಡೆ ಗಡೀಪಾರಾಗಿದ್ದಾರೆ mahesh shetty timarodi ಅವರು, ಮತ್ತೊಂದ್ ಕಡೆ ಕೋರ್ಟ್ನಲ್ಲಿ ಗಳಗಳ ಅಂತ ಕಣ್ಣೀರು ಹಾಕಿದ್ದಾನೆ ಬುರುಡೆ ಮ್ಯಾನ್. ಕೋರ್ಟ್ನಲ್ಲಿ ಗಳಗಳನೆ ಅತ್ತಿದ್ದಾನೆ ಬುರುಡೆ ಮ್ಯಾನ್ ಚಿನ್ನಯ್ಯ. ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ನಂದೇನು ತಪ್ಪಿಲ್ಲ, ನನಗೇನು ಗೊತ್ತಿಲ್ಲ, ನನ್ನನ್ನು ಬಿಟ್ಟು ಬಿಡಿ ಅನ್ನುವಂಥ ನಿಟ್ಟಿನಲ್ಲಿ ಆತ ಕಣ್ಣೀರು ಹಾಕಿದ್ದಾನೆ. ನೋಡಿ, ಯಾರ ಮಾತು ಕೇಳ್ಕೊಂಡು ಆತ ಬಂದೋ ಏನೋ ಗೊತ್ತಿಲ್ಲ, ಆದರೆ ನ್ಯಾಯಾಧೀಶರ ಮುಂದೆ ಕಣ್ಣೀರಿಡುವಂತಹ ಪರಿಸ್ಥಿತಿಗೆ ಇವತ್ತು ಚಿನ್ನಯ್ಯ ಬಂದಿದ್ದಾನೆ. ಈ ಕೇಸ್ನಲ್ಲಿ ನಂದೇನು ತಪ್ಪಿಲ್ಲ, ನನಗೇನು ಗೊತ್ತಿಲ್ಲ. ಧರ್ಮಸ್ಥಳದಲ್ಲಿ ಶವ ಹೂತು ಹಾಕಿರೋ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತ ಕಣ್ಣೀರು ಹಾಕಿದ್ದಾನೆ ಬೆಳ್ತಂಗಡಿ ಕೋರ್ಟ್ನಲ್ಲಿ ಮಾಸ್ಕ್ ಮ್ಯಾನ್ ಅಲಿಯಾಸ್ ಚಿನ್ನಯ್ಯ. ಯಾಕಂತಂದ್ರೆ ಆತನಿಗೆ ಹಿಂದೆ ನಿಂತ್ಕೊಂಡು ಯಾರು ಧೈರ್ಯ ತುಂಬಿದ್ರು, ಯಾರು ಪ್ಲಾನ್ ಮಾಡಿದ್ರು, ಹೇಗೆ ಆತನ ಕೈಗೆ ಒಂದು ಬುರುಡೆ ಇಟ್ಟುಬಿಟ್ಟು ನಾನು ಈ ಥರ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಹೋಗು ಅಂತ ಮುಂದೆ ಬಿಟ್ರು. ಆದರೆ ಇಲ್ಲಿ ಒಂದು ರೀತಿ ಬಲಿಕ ಬಕ್ರ ಆಗಿದ್ದು ಮಾತ್ರ ಬುರುಡೆ ಮ್ಯಾನು ಚಿನ್ನಯ್ಯ. ಯಾಕಂತಂದ್ರೆ ಆರಂಭದಲ್ಲಿ ಆತ ಹೇಳಿದಂತಹ ಒಂದಷ್ಟು ವಿಚಾರಗಳನ್ನು ಎಲ್ಲರೂ ಕೂಡ ನಂಬಿದ್ರು, ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್ ಆದರೂ ನಂಬಿದ್ರು. ಆಮೇಲೆ ಯಾವಾಗ ಉತ್ಖನನ ಕಾರ್ಯ ಶುರುವಾಗತ್ತೆ, ಒಂದರಿಂದ ಐದನೇ ಸ್ಪಾಟ್ವರೆಗೂ ಏನೂ ಸಿಗಲ್ಲ, ಆರನೇ ಜಾಗದಲ್ಲಿ ಸಿಗತ್ತೆ. ಅದಾದಮೇಲೆ ಹದಿನೇಳು ಜಾಗದಲ್ಲಿ ಉತ್ಖನನ ಕಾರ್ಯ ಆದರೂ ಕೂಡ ಸಿಕ್ಕಿದ್ ಎರಡೇ ಎರಡು ಜಾಗ. ಆಗ ಅವನ ಮೇಲೆ ಡೌಟ್ ಹೊಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂತಂದ್ರೆ ಅಷ್ಟು ಕಾನ್ಫಿಡೆಂಟ್ ಆಗಿ ಇಂಥ ಜಾಗದಲ್ಲಿ ಒಂದಲ್ಲ ಹತ್ತು ಹತ್ತು ಹೆಣ ಹೂತಿದ್ದೀನಿ ಅಂತ ಆತ ಹೇಳ್ತಾ ಇದ್ದ. ಆತನ ಹೇಳಿಕೆಗೂ ಆತನ ಕಾನ್ಫಿಡೆನ್ಸ್ ಲೆವೆಲ್ಲಿಗೂ ಅಲ್ಲಿ ಉತ್ಖನನ ಕಾರ್ಯ ಮಾಡಿದಂಥ ಸಂದರ್ಭದಲ್ಲಿ ಬರಿಗೈಯಲ್ಲಿ ಅಧಿಕಾರಿಗಳು ವಾಪಸ್ ಬಂದಿದ್ದಕ್ಕೂ ಎಲ್ಲವೂ ಕೂಡ ಸಿಂಕ್ ಆಯಿತು. ಆ ಡಾಟ್ಗಳು ಕನೆಕ್ಟ್ ಆದಂಥ ಸಂದರ್ಭದಲ್ಲಿ ಇಲ್ಲ, ಇವರು ಬಿಡ್ತಾ ಇರೋದು ಬುರುಡೆ, ಇದರ ಹಿಂದೆ ಬೇರೆದೇ ಕಥೆ ಇದೆ ಅಂತ ಹೇಳಿ ಆ ಬುರುಡೆ ಗ್ಯಾಂಗ್ನಲ್ಲಿ ಗುರುತಿಸಿಕೊಂಡಿದ್ದಂತಹ ಎಲ್ಲರ ಹೆಸರುಗಳು ಕೂಡ ಆಚೆ ಬರುತ್ತೆ. ಯೂಟ್ಯೂಬರ್ ಸಮೀರ್ ಎಂ ಡಿ ಆಗಿರ್ಬೋದು, ಆಮೇಲೆ mahesh shetty timarodi ಆಗಿರ್ಬೋದು, ಮಟ್ಟಣ್ಣನವರಾಗಿರ್ಬೋದು, ಆಮೇಲೆ ಇನ್ನ ಜಯಂತ್ ಟಿ ಆಗಿರ್ಬೋದು, ಹೀಗೆ ಎಲ್ಲರ ಹೆಸರುಗಳು ಕೂಡ ಹೊರಗಡೆ ಬರುತ್ತೆ. ಆದರೆ ಇವತ್ತು ಒಂದ್ ಕಡೆ ಈತನಿಗೆ ಆಶ್ರಯ ಕೊಟ್ಟಿದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಗಡಿಪಾರು ಮಾಡಲಾಗಿದೆ. ಮತ್ತೊಂದು ಕಡೆ ಈತ ಕೋರ್ಟ್ನಲ್ಲಿ ಗಳಗಳ ಅಂತ ಅತ್ತಿದ್ದಾನೆ ಚಿನ್ನಯ್ಯ, ನಂದೇನು ತಪ್ಪಿಲ್ಲ, ನಂಗೆ ಗೊತ್ತಿಲ್ಲ, ನಾನು ಕೇವಲ ನಾನು ಪಾತ್ರಧಾರಿ ಅಷ್ಟೇ, ಅವ್ರು ಹಿಂಗೆ ಹೇಳು ಅಂತ ಅಂದ್ರು ನಾನು ಬಂದು ಹೇಳಿದೆ. ಯಾಕಂತಂದ್ರೆ ಆತನಿಗೆ ಪಕ್ಕಾ ಟ್ರೈನಿಂಗ್ ಕೊಡುವಂಥ ಕೆಲಸ ಆಗಿತ್ತು. ಇವ್ರು ಎಲ್ಲೆಲ್ಲಿ ಮೀಟ್ ಮಾಡಿದ್ರು, ಎಲ್ಲಿ ಬುರುಡೆ ಎಕ್ಸ್ಚೇಂಜ್ ಆಗಿತ್ತು, ಈತ ಏನು ಹೇಳಬೇಕು, ಹೇಗೆ ಇದನ್ನು ತನಿಖೆಯ ದಿಕ್ ತಪ್ಪಿಸ್ಬೇಕು, ಪ್ರತಿಯೊಂದು ವಿಚಾರವನ್ನು ಕೂಡ. ಆಮೇಲೆ ಇದೆಲ್ಲದರ ನಡುವೆ ಮತ್ತೊಂದು ಪ್ಲಾನ್ಗಳನ್ನು ಆಮೇಲೆ ನಾವೇ ಬ್ರೇಕ್ ಕೂಡ ಮಾಡಿದ್ವಿ. ಹೇಗೆ ಈ ಬುರುಡೆ ಗ್ಯಾಂಗ್ ಪ್ಲಾನ್ಗಳನ್ನು ಮಾಡ್ಕೊಂಡಿದ್ರು. ಪ್ಲಾನ್ ಎ ಫೇಲ್ ಆದರೆ plan B, plan B fail ಆದರೆ ಪ್ಲಾನ್ ಸಿ, ಆಮೇಲೆ ಒಂದು ವೇಳೆ ತಗಲಾಕೊಂಡ್ರೆ ನಾವು ಏನು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಅದಕ್ಕೂ ಕೂಡ ರೆಡಿ ಆಗಿತ್ತು ಬುರುಡೆ ಗ್ಯಾಂಗು. ಆಲ್ರೆಡಿ ಆತನನ್ನ ಇಂಟರ್ವ್ಯೂ ಮಾಡಿರುವಂತೆ ಒಂದಷ್ಟು ಪ್ರೀ ರೆಕಾರ್ಡೆಡ್ ವಿಡಿಯೋಗಳನ್ನು ಕೂಡ ಮಾಡ್ಕೊಂಡಿದ್ರು. ಆಮೇಲೆ ಈಗ ಬರ್ತಾ ಇರುವಂಥ ಒಂದಷ್ಟು ಸಂಶಯ ಅನುಮಾನಗಳು ಯಾಕೆ ಅಂತ ಅಂದರೆ, ನೋಡಿ, ತಿಮರೋಡಿಗೂ ಈ ಕೇಸ್ಗೂ ಏನು ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ಪ್ರೂವ್ ಮಾಡೋದಕ್ಕೇನೆ ಅಥವಾ ಅದನ್ನು ಜನಕ್ಕೆ ಹೇಳೋದಕ್ಕೇನೆ ಸರಣಿ ವಿಡಿಯೋಗಳನ್ನು ರಿಲೀಸ್ ಮಾಡ್ತಾ ಇದ್ದಾರೆ ಅನ್ನುವಂಥ ಆಯಾಮದಲ್ಲೂ ಕೂಡ ಚರ್ಚೆಗಳು ನಡೀತಾ ಇದೆ. ಮೊದಲು ಯಾವುದೇ ವಿಚಾರವನ್ನ ಹೇಳಿ ಅದರ ಬಗ್ಗೆ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಆ ವಿಚಾರ ಪ್ರಸ್ತಾಪ ಆದರೆ ಜನ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ನಂಬ್ತಾ ಇದ್ರು, ಇಲ್ಲ ತಿಮರೋಡಿ ಅವರು ಏನೋ ಹೇಳ್ತಾ ಇದ್ದಾರೆ, ಸತ್ಯ ಇರಬಹುದೇನೋ ಅಂತ. ಬಟ್ ಈಗ ಬುರುಡೆ ಗ್ಯಾಂಗ್ನಲ್ಲಿ ಇವರು ಸೇರ್ಕೊಂಡಿದ್ದಾರೆ, ಇವರು ಶಾಮೀಲಾಗಿದ್ದಾರೆ, ಇವರು ಕೂಡ ಒಬ್ಬ ಮೆಂಬರ್ ಅದರಲ್ಲಿ ಅಂತ ಯಾವಾಗ ಗೊತ್ತಾಯಿತು, ಈಗ ಅವರು ಬಂದು ಏನೇ ಹೇಳಿದ್ರು ಕೂಡ ಜನ ನಂಬೋದಕ್ಕೆ ದಡ್ರಲ್ಲ, ಮೂರ್ಖರಲ್ಲ. ಯಾಕಂತಂದ್ರೆ ಇವರು ಹೇಗೆ ಪ್ಲಾನ್ ಮಾಡಿಕೊಂಡು ಎಲ್ಲರೂ ಕೂಡ ಕುತ್ಕೊಂಡು ವರ್ಷಾನುಗಟ್ಟಲೆ ಇದಕ್ಕೆ ಟ್ರೈನಿಂಗ್ ತಗೊಂಡು ಬಂದು ಈ ಒಂದು ಧರ್ಮಸ್ಥಳಕ್ಕೆ ಮಸಿ ಅಂಟಿಸಬೇಕು, ಕೆಟ್ಟ ಹೆಸರನ್ನ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ವ್ಯವಸ್ಥಿತ ಸಂಚನ್ನ ರೂಪಿಸಿದ್ರು ಅನ್ನುವಂಥದ್ದು ಎಸ್ ಐ ಟಿ ರಚನೆ ಆದ ನಂತರದಲ್ಲಿ ಯಾವಾಗ ಬುರುಡೆ ಚಿನ್ನಯ್ಯನನ್ನ ವಶಕ್ಕೆ ಪಡ್ಕೊಳ್ತಾರೆ, ಸ್ಥಳ ಮಹಜರ್ ಮಾಡ್ತಾರೆ, ಆಗ ಒಂದೊಂದೇ ಸತ್ಯಗಳು ಹೊರಗಡೆ ಬರೋದಕ್ಕೆ ಶುರುವಾಯಿತು. ಈಗ ಎಲ್ಲಿಗೆ ಬಂದು ನಿಂತಿದೆ ಅಂತ ಅಂದ್ರೆ, ಕೋರ್ಟ್ನಲ್ಲಿ ನಂದೇನು ತಪ್ಪಿಲ್ಲ, ನನ್ನನ್ನು ಬಿಟ್ಬಿಡಿ, ನನಗೇನು ಗೊತ್ತಿಲ್ಲ ಅಂತ ಬುರುಡೆ ಚಿನ್ನಯ್ಯ ಕಣ್ಣೀರು ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಸುಮಾರು ಮೂವತ್ತೆರಡಕ್ಕೂ ಮೂವತ್ತೆರಡು ಕೇಸ್ಗಳನ್ನ ಹೊತ್ಕೊಂಡಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡೀಪಾರು ಮಾಡುವಂತ ಕೆಲಸ ಕೂಡ ಆಗಿದೆ. ಇದೆಲ್ಲದರ ನಡುವೆ ಈಗ ಇಪ್ಪತ್ತೈದನೇ ತಾರೀಕು ವಿಚಾರಣೆಗೆ ಬರಬೇಕು. ಎರಡನೇ ನೋಟಿಸ್ ಕೊಟ್ಟಿದ್ದಾರೆ ತಿಮರೋಡಿ ಅವರಿಗೆ. ಬರ್ತಾರಾ ಬರಲ್ವಾ? ಬಂದ್ರೆ ಓಕೆ, ಬರ್ಲಿಲ್ಲ ಅಂತ ಅಂದ್ರೆ ಏನ್ ಮಾಡ್ತಾರೆ ಮತ್ತೆ ನೆಕ್ಸ್ಟು? ಆಮೇಲೆ ಚಿನ್ನಯ್ಯನ ಕತೆ ಈಗ ಹೇಗಾಗಿದೆ ಅಂತ ಅಂದ್ರೆ, ಯಾಕಾದ್ರೂ ನಾನು ಬಂದು ಇದನ್ನ ಹೇಳದ್ನೋ, ಇವ್ರ ಮಾತು ಯಾಕೆ ನಂಬ್ಕೊಂಡ್ನೋ ಅಂತ. ಅತ್ತ ಯೂಟ್ಯೂಬರ್ ಸಮೀರ್ ಎಂ ಡಿ ಕೂಡ ಆತ ವಿಚಾರಣೆಗೆ ಹೋಗಿ ಬಂದ ನಂತರದಲ್ಲಿ ಆತ ಕೂಡ ಒಂದು ವಿಡಿಯೋ ಬಿಟ್ಟಿದ್ದ, ಇವರೆಲ್ಲ ಹೇಗೆ ಜೇನಿನ ಗೂಡು, ನಾವೆಲ್ಲ ಬೇರೆ ಆದ್ರೆ ಜೇನಿಲ್ಲ ಅಂತೇಳಿ ಒಟ್ಟಿಗೆ ಇದ್ರು. ಬಟ್ ಈಗೆಲ್ಲ ಜೇನು ಗೂಡು ಬಿಟ್ಟು ಎಲ್ಲ ದೂರ ದೂರ ಹೋಗಿದಾವೆ. ಯಾಕಂತಂದ್ರೆ ಯಾರ ಸಪೋರ್ಟು ಕೂಡ ಇಲ್ಲ, ಆ ಥರ ಇದ್ದಾರೆ.